ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಗೇಟ್ ನಂಬರ್ 9 ಅಲ್ಲಿದ್ದೀನಿ. ಇವತ್ತೇನು ವಿಶೇಷ ಅಂದರೆ ವಿ ಎಕ್ಸ್ಪೋ ವಿ ವೈಶ್ಯ. ನಿಮಗೆ ಗೊತ್ತಿದೆ, the original ಆಂಟರ್ಪ್ರನೂವರ್ಸ್ ಅಂದರೆ ನಮ್ಮ ವೈಶ್ಯ ಕಮ್ಯುನಿಟಿ ಅವರು. ನಿಜವಾಗ್ಲೂ ನಾನು ಬೇರೆ ತುಂಬ ಈ ರೀತಿ ಎಕ್ಸ್ಪೋಸ್ಗೆ ಹೋಗಿದ್ದೀನಿ, ಬಟ್ ಇಷ್ಟು ಉತ್ತಮವಾಗಿ, ಇಷ್ಟು ವೆಲ್ ಕನೆಕ್ಟೆಡ್ ಆ್ಯಂಡ್ ತುಂಬ ಒಂದು ಡೆಮೊಕ್ರಾಟಿಕ್ ಆಗಿ, ರೈಟ್ ಫ್ರಮ್ ಸಣ್ಣ ಬಿಸ್ನೆಸ್ ಇರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಇಂಟೀರಿಯರ್ಸ್ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್, ಪ್ರತಿಯೊಂದು ಅಷ್ಟೇ. ಇವತ್ತು, ನಾಳೆ, ನಾಳಿದ್ದು ಎಲ್ಲರೂ ಅಷ್ಟೇ, ಯುವಕರಾಗಿರಲಿ, ಹಿರಿಯರಾಗಿರಲಿ, ಮಹಿಳೆಯರು, all entrepreneurs have are making this happen today. And ನನಗಂತೂ ಗೊತ್ತಿಲ್ಲ, ಆಲ್ಮೋಸ್ಟ್ ಒಂದು 2 ಅವರ್ಸಿಂದ ಇಲ್ಲೇ ಇದ್ದೀನಿ. ಪ್ರತಿಯೊಂದು ಸ್ಟಾಲ್ಗೂ ಹೋಗಿ ನಾನು ಮಾತಾಡಿಸ್ ಬಂದೆ. ಕಾರ್ಡು ಸಹ ನಾನು ತೊಗೊಂಡಿದ್ದೀನಿ. ನಿಜವಾಗ್ಲೂ ನೀವು ಪ್ರತಿಯೊಬ್ಬರು ಬಂದು ಇಲ್ಲಿ ಭಾಗವಹಿಸಬೇಕು. ಆ್ಯಂಡ್ ಯಾಕಂದರೆ ನೋಡಿ, ನಮ್ಮ ಜನರು ಅವ್ರಿಗೆ ಒಳ್ಳೇದಾದರೆ, ಬಿಸ್ನೆಸ್ ಒಳ್ಳೇದಾದರೆ ನಮ್ಮ ದೇಶ, ನಮ್ಮ ನಾಡು ಪ್ರಗತಿ ಆಗುತ್ತೆ. ಹಾಗಾಗಿ ವಿ ಎಕ್ಸ್ಪೋ ವಿ ವೈಶ್ಯ ಇಡೀ ನೆಟ್ವರ್ಕ್ಗೆ, ಈ ಎಕ್ಸ್ಪೋಗೆ ನಾನು ಅಭಿನಂದನೆ ಹೇಳಬೇಕು ಅಂತ ಬಯಸ್ತೀನಿ. I really want to congratulate and wish the entire office bearers and of course the president, the founder, Mr. Anil Gupta ji as well. And congratulations, and I really hope that, and I'm sure that you will impress everybody else, not just in the state. Yes, there are also people from across South India. ನಾನು ಬರೀ ನಮ್ಮ ಕರ್ನಾಟಕದವರು ಅಂದ್ಕೊಂಡೆ, ಇಡೀ ಸೌತ್ ಇಂಡಿಯಾದಿಂದ ಬಂದಿದ್ದಾರೆ. ವಿಜಯವಾಡದಿಂದ ಒಬ್ಬರು ತುಂಬ ಚೆನ್ನಾಗಿರೋ ಜ್ಯುವೆಲ್ರಿ ಬಂದಿದ್ರು. ಇನ್ನು ಬೇರೆ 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 ಇಡೀ ದುಬೈಯಿಂದ ಒಬ್ಬರು ಬಂದಿದ್ದಾರೆ. ಸೊ ಹಾಗಾಗಿ it is something very very well organised. ದಯವಿಟ್ಟು ಬಂದು please check it out.
Sir ನಮಸ್ತೆ.
ನಮಸ್ತೆ, ಸುಪ್ರೀತ್ ಅಂತ ಮಾತಾಡ್ತಾ ಇರೋದು. ನಮ್ಮ ಜೊತೆಗೆ ನಮ್ಮ global president, V Vaishya global president ಆದಂಥ ಗಣೇಶ್ ಅವರು, ಆಮೇಲೆ ವಿ ವೈಶ್ಯ ಗ್ಲೋಬಲ್ ವೈಸ್ ಪ್ರೆಸಿಡೆಂಟ್ ಆದಂಥ ಸಂಜಯ್, ಮತ್ತು ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್ ಆದಂಥ ನಮ್ಮ ಮೂರ್ತಿ ಅವರು, ಈ ರೀತಿ ನಮ್ಮ ಮತ್ತೆ ಸಂತೋಷ್ ಅಂತ, ಮತ್ತು ನಮ್ಮ ಸಂದೇಶ್ ಅಂತ ಹೇಳ್ಬಿಟ್ಟು ಈ ಥರ ನಾವು ಇದ್ದೀವಿ. ಇಲ್ಲಿ ನಮ್ಮ ವಿ ವೈಶ್ಯ ಸಂಸ್ಥೆಯಿಂದ ಇವತ್ತು ವಿ ಎಕ್ಸ್ಪೋ ಅನ್ನೋ ಒಂದು ಪ್ರೋಗ್ರಾಮನ್ನು ಮಾಡ್ತಾ ಇದ್ವಿ. ಈ ವಿ ಎಕ್ಸ್ಪೋ ಪ್ರೋಗ್ರಾಮ್ ಏನು ಅಂದರೆ, ನಮ್ಮ ವಿ ವೈಶ್ಯ ಸಂಸ್ಥೆಯಲ್ಲಿರೋ ಒಂದು ಬಿಸ್ನೆಸ್ ಪೀಪಲ್ ಅವರ ಒಂದು ಮಳಿಗೆಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ್ಯಾವ ಥರ ಮಳಿಗೆ ಇದೆ ಅಂದರೆ, ಒಂದು ನಮ್ಮ ಜ್ಯುವೆಲ್ರಿ ಆಗಿರ್ಬೋದು, ಅಥವಾ ಒಂದು ಕನ್ಸ್ಟ್ರಕ್ಷನ್ನು, ಇಂಟೀರಿಯರು, ಆಮೇಲೆ ನಮ್ಮ ದಿನಬಳಕೆ ಪದಾರ್ಥಗಳು ಯಾವ್ಯಾವ್ದಿರುತ್ತೆ ಆ ಥರದ್ದು. ಇಲ್ಲಿ ನಾವೇನು ಹೇಳ್ತೀವಿ ಅಂದರೆ, ಒಂದು ಪಿನ್ ಟು ಪ್ಲೇನ್ ಅಂತ ನಾವು ಕರಿತೀವಿ. ಸೊ ನಮಗೆ ಅಗತ್ಯ ಇರುವಂಥ ಎಲ್ಲ ವಸ್ತುಗಳು ಹಾಗೂ ಪ್ರತಿಯೊಂದು ಇಲ್ಲಿ ಮಾರಾಟಕ್ಕಿದೆ. ಇಲ್ಲಿ ಇದು ಉದ್ದೇಶ ಏನು ಅಂದರೆ, ಇದು ನಮ್ಮ ಈ ಬಿಸ್ನೆಸ್ ಪೀಪಲ್ ಯಾರಿರ್ತಾರೆ ಇಲ್ಲಿ, ನಮ್ಮ ಇಂಡಿಯಾದಲ್ಲಿರೋ ಬಿಸ್ನೆಸ್ ಪೀಪಲ್ ಹತ್ರನೇ ನಮ್ಮ ಜನ ಪರ್ಚೇಸ್ ಮಾಡಿ ನಮ್ಮ ಬಿಸ್ನೆಸ್ ಪೀಪಲನ್ನು ಒಂದು ಅವರಿಗೆ ಒಂದು ಒಳ್ಳೆ ಬಿಸ್ನೆಸ್ ಕೊಡೋದು, ಮತ್ತು ನಮ್ಮ ಮೇಕ್ ಇನ್ ಇಂಡಿಯಾ ಮತ್ತು ನಮ್ಮ ಇಂಡಿಯಾದಲ್ಲಿರೋದಂಥ ಪದಾರ್ಥಗಳನ್ನ ನಾವು ಪರ್ಚೇಸ್ ಮಾಡೋದು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಪದಾರ್ಥಗಳು ಮೇಕ್ ಇನ್ ಇಂಡಿಯಾದೇ ಆಗಿರುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ಪ್ರದರ್ಶನಕ್ಕೆ ಬಂದು ನೀವು ನಿಮಗೆ ಬೇಕಾಗಿರುವಂಥ ಒಂದು ಪದಾರ್ಥಗಳನ್ನ ಖರೀದಿ ಮಾಡಿ ಎಲ್ಲರಿಗೂ, ನಮ್ಮ ಬಿಸ್ನೆಸ್ ಪೀಪಲ್ ಎಲ್ಲರಿಗೂ ಸಹಕಾರ ಮಾಡಬೇಕು ಅಂತ ಕೋರ್ಕೊತೀವಿ. ಸರ್, ನಮ್ಮ ಈ ಎಕ್ಸ್ಪೋ ಬಂದು 18, 19, 20 ಇದೇ ತಿಂಗಳಾಗ್ತಾ ಇದೆ. ಸೊ ಈ ಪ್ಯಾಲೇಸ್ ಗ್ರೌಂಡ್ಸು, ಗೇಟ್ ನಂಬರ್ 9, ಪ್ರಿನ್ಸಸ್ ಗಾಲ್ಫಲ್ಲಿ. ಇಲ್ಲಿ ಒಂದು 100ಕ್ಕೂ ಹೆಚ್ಚು ಮಳಿಗೆಗಳಿವೆ ಸರ್. ಇದು ಫ್ರೀ ಎಂಟ್ರಿ ಮತ್ತು ಎಲ್ಲರಿಗೂ ಉಚಿತ ಪ್ರವೇಶ ಇದೆ ಇಲ್ಲಿ. ಹಾಗಾಗಿ ಎಲ್ಲರೂ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಈ ಪ್ರದರ್ಶನಕ್ಕೆ ಬಂದು ಬೆನಿಫಿಟ್ ತಗೋಬೇಕಾಗಿ ಕೋರ್ಕೊಂತೀವಿ.
ನಮಸ್ಕಾರ ಎಲ್ಲರಿಗೂ. ಇದು ವಿ ಎಕ್ಸ್ಪೋ 2.0 ಅಂತ ಅಂದ್ಬಿಟ್ಟು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸೊ ಇದು ಬಂದ್ಬಿಟ್ಟು ನಮ್ಮ ಸುಪ್ರೀತ್ ಅವ್ರು ಹೇಳ್ದಂಗೆ ಎಲ್ಲ ರೀತಿಯ ವಿಭಿನ್ನವಾದ ಕ್ಯಾಟಗರಿ ವ್ಯಾಪಾರಗಳಿರುತ್ತೆ. ಸೊ ಯೂಶಲಿ ಏನಾಗುತ್ತೆ ಅಂದರೆ, ಒಂದು ಎಕ್ಸ್ಪೋ ಅಂತಂದರೆ ಒಂದು ಬಟ್ಟೆ ಇರುತ್ತೆ, ಇಲ್ಲ ಒಂದು ಜ್ಯುವೆಲ್ರಿ ಇರುತ್ತೆ. ಸೊ ಇದು ಆ ಥರ ಹಾಕದೆ ಒಂದು ಜ್ಯುವೆಲ್ರಿಯಿಂದ ಹಿಡಿದು, ಒಂದು ಬಟ್ಟೆಯಿಂದ ಹಿಡಿದು, ಒಂದು ಫುಡ್ ಪ್ರಾಡಕ್ಟಿಂದ ಹಿಡಿದು ಎಲ್ಲ ರೀತಿಯ ಅನುಭವನೂ ತಗೋಬೋದು. ಇನ್ನೊಂದೇನು ಅಂದರೆ, ಇದು 3 ದಿನ ಕಂಡಕ್ಟ್ ಮಾಡ್ತಿರೋದ್ರಿಂದ ಫುಲ್ ಡೇ ಆಕ್ಸೆಸ್ ಇರುತ್ತೆ, ಫ್ರೀ ಆಕ್ಸೆಸ್ ಇರುತ್ತೆ, ಫ್ರೀ ಎಂಟ್ರಿ ಇರುತ್ತೆ. ಎಲ್ಲರೂ ಬಂದು ನೋಡ್ಬೋದು. ಆಮೇಲೆ ಏನೇನು ಸರ್ವಿಸಸ್ ಇದೆಯೋ ಆಪ್ಟ್ ಮಾಡ್ಕೋಬೋದು. ಇದರಲ್ಲಿ ಎಲ್ಲ ರೀತಿ ಒಂದು ಪಾರ್ಕಿಂಗ್ ಇಶ್ಯೂ ಆಗಲಿ ಅವೆಲ್ಲ ಏನೂ ಇಲ್ಲ. ಸೊ ಪ್ಯಾಲೇಸ್ ಗ್ರೌಂಡ್ಸಲ್ಲಿ ನಡೀತಿರೋದ್ರಿಂದ ಎಲ್ಲರೂ ಬಂದು ಭಾಗವಹಿಸ್ಬೇಕು ಅಂತ ಕೋರ್ಕೊಳ್ತೀವಿ.